ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ ಸರ್, ಹೇಳಿ ಸರ್.
ಇದೊಂದು ಮಾರುತಿ ಸುಜುಕಿ Swift Dzire ಒಂದು ಗಾಡಿ ಕಳಿಸ್ಕೊಡ್ತಿರಲ್ಲ?
ಹಾಂ, ಹೌದು ಸರ್, ಹಾಕಿದೆ ಸರ್.
ಮಾಡಲ್ ಎಷ್ಟಿದೆ?
ಸರ್, 2010 ರೀ.
ಓನರ್ ಅಣ್ಣ?
ಓನರ್ ನಾವು ಥರ್ಡ್ ಓನರ್.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್, ಒಂದು ವರ್ಷ.
ಲೋನ್ ಏನಾರು ಐತನ ಗಾಡಿ ಮೇಲೆ?
ಲೋನ್ ಏನಿಲ್ಲ ಸರ್.
ಲೋನ್ ಏನಿಲ್ವಾ?
ಲೋನ್ ಏನಿಲ್ಲ ಸರ್.
ವೆಹಿಕಲ್ ಎಷ್ಟು ರನ್ನಿಂಗ್ ಆಗಿದೆ ಇದು?
ಇದು 2.80 ಆಗಿದೆ ಸರ್.
2,80,000 ಇದೆಯಾ?
ಹೌದು.
ಇಂಜಿನ್ ಕಂಡೀಷನ್ ಎಲ್ಲ ಚೆನ್ನಾಗಿದೆಯಾ?
ಹಾಂ, ಫುಲ್ ಕಂಡೀಷನ್ ಇದೆ ಸರ್, ಏನಿಲ್ಲ.
ಟೈರ್ಗಳನ್ನು?
ಸರ್, ನಾಲ್ಕು ಹೊಸ ಅದ ಸರ್.
ನಾಲ್ಕು ಹೊಸ ಇರ್ತಾವ?
ಹಾಂ.
ಇದು ಫೀಚರ್ಸ್ ಏನು ಬರ್ತದೆ ಇಂಟೀರಿಯರ್ ಗಾಡಿ?
Power steering, power window, AC ಎಲ್ಲ ಬರ್ತದೆ ಸರ್.
ಎಲ್ಲ ಬರ್ತದೆ. ಲೋನ್ ಏನಿದೆ ಗಾಡಿ ಮೇಲೆ?
ಹ್ಞೂ. ಲೋನ್ ಇಲ್ಲ ಸರ್.
ಓಕೆ.
1 ಲಕ್ಷದಾಗ ಕ್ಲಿಯರ್ ಮಾಡಿದ್ದೀವಿ.
ಹೌದಾ?
ಹೌದು.
ಗಾಡಿ ಆಕ್ಸಿಡೆಂಟ್, ರಿಪೇಂಟ್ ಈ ಥರ ಏನಾಗಿಲ್ಲ ತಾನೆ?
ಏನೇನಿಲ್ಲ ಸರ್. ಡೆಂಟಿಂಗ್ ಪೇಂಟಿಂಗ್ ಮಾಡಿಸಿದೀವಿ ನಾವು ಈಗ ಮೊನ್ನೆ.
ಹೌದಾ?
ಫುಲ್ ಕಲರ್ ಮಾಡಿಸಿದ್ದೀವಿ ಸರ್, ವರ್ಕ್ ಪೂರ ಆಗ್ಯದ.
ಎಷ್ಟು ಕೊಡ್ತದೆ ಮೈಲೇಜ್ ಇದು ಗಾಡಿ?
ಇದು 22, 23 ಕೊಡ್ತೀವಿ ಸರ್.
22, 23 ಕೊಡ್ತದಾ?
ಹಾಂ.
ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಇದು ಬೀದರ್ನ ಇಲ್ಲಿದೆ ಸರ್.
ಬೀದರು?
ಬೀದರ್.
ಅಲ್ಲೇ ಲೋಕಲ್ ಹೊರಗಡೆ ಆಯ್ತಾ?
ಇಲ್ಲ, ಲೋಕಲ್ ಬೀದರ್ನಲ್ಲಿ ಐತಿ.
ಬೀದರ್ ಲೋಕಲ್ ಅಲ್ಲಿ ಇದೆಯಾ?
ಹೌದು.
ಓಕೆ ಓಕೆ ಇದು ರೇಟ್ ಎಷ್ಟು ಹೇಳ್ತಿದ್ದೀರಾ ಈ ಗಾಡಿಗೆ?
ಸರ್, 3 ಲಕ್ಷ ಹೇಳತ್ತಿದೆ ಸರ್.
3 ಲಕ್ಷ ಹೇಳ್ತಿದ್ದೀರಾ?
ಹಾಂ, ಬಂದ್ರೆ ಏನಾರ 5-10 ಕಮ್ಮಿ ಮಾಡಿಕೊಡ್ತೀವಿ ಸರ್.
ಒಂದು 5,000 ಹೆಚ್ಚು ಕಮ್ಮಿ ಮಾಡ್ತೀರಾ?
ಹೌದು ಸರ್.
3 ಲಕ್ಷ ಒಂದು 5,000 ಅಲ್ಲ, ಮೂರು ಎರಡು ತೊಂಬತ್ತು ಕೊಡ್ತೀರಾ ಫೈನಲ್?
ಹಾಂ, 2.90 ಕೊಡ್ತೀವಿ ಸರ್.
ಓಕೆ ಓಕೆ ಆಯ್ತು. ಗಾಡೀಲಿ ಇರೋದಂದ್ರೆ ಇದು ಲೊಕೇಶನ್?
ಬೀದರ್ ಸರ್.
ಬೀದರ್, ಅಲ್ಲಿ ಲೋಕಲ್ ಏನಾ?
ಹಾಂ, ಲೋಕಲ್ ಇದೆ ಸರ್ ಬೀದರ್.
Swift Dzire ಮಾಡಲ್ ಎಷ್ಟಂದ್ರೆ?
2010 ರೀ.
2010.
ಹೌದು.
ಓಕೆ, ಯಾವ್ದು VDIನ VX ಇದು?
VDI sir.
VDI diesel variant.
VDI diesel variant.
2,90,000 final ಅದು?
ಹಾಂ, 2,90,000 ರೂಪಾಯಿ.
ಓಕೆ ಓಕೆ ಆಯ್ತು, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ, ಹಾಕಿ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ ಹಾಂ, ಮಾಡ್ತೀವಿ sir.
Thank you.
Okay, thank.